ಸಿದ್ಧಾರ್ಥ್ ಮತ್ತು ಅಂಜಲಿಯ ರೋಮ್ಯಾಂಟಿಕ್ ಪ್ರೇಮಕತೆ ಭಾಗ-66. ರತ್ನಿ ಹೇಳಿದ ವಿಷಯವನ್ನು ಕೇಳಿ ಎಲ್ಲರೂ ಅವಳನ್ನೇ ಕಣ್ಣು ಬಾಯಿ ಬಿಟ್ಟು ನೋಡುತ್ತಿದ್ದರು. ಚಂಚಲ, ಏನು ಬದ್ರಿ ನಿನ್ನನ್ನು ಕಾಡಿಸಿದ ಎಂದು ಅವನಿಗೆ ನೀನು ಕಚ್ಚಿಬಿಟ್ಟೆಯಾ? ಆ ಕಲೆ ಹೋಗುವುದಕ್ಕೆ ನೀನು ಅವನಿಗೆ ಮೇಕಪ್ ಮಾಡಿದಾ ಎಂದು ಆಶ್ಚರ್ಯದಲ್ಲಿ ಕೇಳುತ್ತಾಳೆ. ಆಗ ರತ್ನಿ, ಹೌದು ಅಕ್ಕ, ನಿನ್ನೆ ಏನಾಯಿತು ಗೊತ್ತಾ ಎಂದು ಏನೋ ಹೇಳಲು ಹೋಗುತ್ತಿದ್ದ ರತ್ನಿಗೆ ಬದ್ರಿ ಜೋರಾಗಿ ರತ್ನಿ ಎಂದು ಕೂಗಿ ಅವಳ ಮಾತನ್ನು ನಿಲ್ಲಿಸುತ್ತಾನೆ. ಬದ್ರಿಯ ಕೂಗಿಗೆ ಎಲ್ಲರೂ ಅವನನ್ನು ನೋಡುತ್ತಾರೆ. ಬದ್ರಿ ರತ್ನಿಗೆ ಏನು ಹೇಳಬೇಡ ಎಂದು ಸನ್ನೆ ಮಾಡುತ್ತಿದ್ದ. ಅದನ್ನು ನೋಡಿದ ಎಲ್ಲರಿಗೂ ಇವರಿಬ್ಬರ ಮಧ್ಯೆ ನಿನ್ನೆ ಏನೋ ನಡೆದಿದೆ ಎಂದು ಕನ್ಫರ್ಮ್ ಆಯಿತು. ಸಿದ್ಧಾರ್ಥ್ ಬದ್ರಿಯ ಬಳಿ ಬಾಗಿ, ಹಲ್ಲು ಅಚ್ಚೆ ಬೀಳುವ ರೀತಿ ಕಚ್ಚಿದ್ದಾಳೆ ಎಂದರೆ ನೀನೇ ಏನೋ ಕಿತಾಪತಿ ಮಾಡಿದ್ದೀಯ ಬದ್ರಿ, ಏನ್ ಮಾಡಿದೆ ನನ್ನ ತಂಗಿಗೆ ಎಂದು ಹೇಳಿ ನಗುತ್ತಾನೆ ಸಿದ್ಧಾರ್ಥ್. ನಿನ್ನ ರಾಕ್ಷಸಿ ತಂಗಿಗೆ ನಾನೇನು ಮಾಡುವುದಕ್ಕೆ ಆಗುತ್ತದಪ್ಪ, ಎಲ್ಲ ಅವಳೇ ಮಾಡಿದ್ದು ಎಂದು ಮುಖ ಊದಿಸಿಕೊಂಡು ಹೇಳುತ್ತಾನೆ ಬದ್ರಿ. ಚಾನ್ಸೇ ಇಲ್ಲ, ನನ್ನ ತಂಗಿ ಸುಮ್ಮನೆ ಯಾರ ತಂಟೆಗೂ ಹೋಗುವುದಿಲ್ಲ, ಅವಳ ತಂಟೆಗೆ ಹೋದರೆ ಮಾತ್ರ ಕೋಪ ಮಾಡಿಕೊಂಡು ಈ ರೀತಿ ಅವರಿಗೆ ಶಿಕ್ಷೆ ಕೊಡುವುದು ಎಂದು ಬದ್ರಿಯ ಕೆನ್ನೆಯನ್ನು ಸವರಿ ಹೇಳುತ್ತಾನೆ ಸಿದ್ಧಾರ್ಥ್. ನಾನೇನು ಮಾಡಿಲ್ಲ ಮಾರಾಯ ಎನ್ನುತ್ತಾನೆ ಬದ್ರಿ. ಹೌದಾ ಬಿಡು, ನಾನು ನನ್ನ ತಂಗಿಯ ಬಳಿಯಲ್ಲಿಯೇ ಕೇಳುತ್ತೇನೆ ಎನ್ನುತ್ತಾನೆ ಸಿದ್ಧಾರ್ಥ್. ಆಗ ಬದ್ರಿ, ಅಯ್ಯೋ ಹಾಗೆ ಮಾಡಿಬಿಟ್ಟೀಯ ಕಣಪ್ಪ, ಎಲ್ಲರ ಮುಂದೆ ಮರ್ಯಾದೆ ಹೋಗುತ್ತದೆ ಎನ್ನುತ್ತಾನೆ. ಅವರ ಗುಸುಗುಸು ಮಾತುಗಳನ್ನು ಕೇಳಿಸಿಕೊಂಡ ರತ್ನಿ, ಹೇ ಬದ್ರಿ, ನನ್ನನ್ನು ಹೇಳಬೇಡ ಎಂದು ನೀನು ಅಣ್ಣನ ಬಳಿ ಎಲ್ಲವನ್ನು ಹೇಳುತ್ತಿದ್ದೀಯಾ ಎಂದು ಕೇಳುತ್ತಾಳೆ. ರತ್ನಿ ಪುಟ್ಟ, ಅವನು ಹೇಳಿದ್ದು ಸತ್ಯನಾ ಸುಳ್ಳಾ ಎಂದು ನನಗೆ ಗೊತ್ತಿಲ್ಲ, ನೀನು ಇನ್ನೊಂದು ಬಾರಿ ನನಗೆ ಹೇಳು, ಅವನು ನನಗೆ ಸತ್ಯವನ್ನ ಹೇಳಿದ್ದಾನಾ ಇಲ್ಲ ಸುಳ್ಳು ಹೇಳಿದ್ದಾನಾ ಎಂದು ಗೊತ್ತಾಗುತ್ತದೆ ಎಂದು ಹೇಳುತ್ತಾನೆ ಸಿದ್ಧಾರ್ಥ್. ಆಗ ಬದ್ರಿ, ಲೇ ರತ್ನಿ, ನಾನೇನು ಹೇಳಿಲ್ಲ ಕಣೇ, ನಿಮ್ಮ ಅಣ್ಣ ಸುಮ್ಮನೆ ಸುಳ್ಳು ಹೇಳುತ್ತಿದ್ದಾನೆ, ನೀನು ಕೂಡ ಏನು ಹೇಳುವುದಕ್ಕೆ ಹೋಗಬೇಡ, ಹೇಳಿ ನನ್ನ ಮರ್ಯಾದೆ ಕಳೀಬೇಡ ತಾಯಿ ಎಂದು ಗದರುತ್ತಾನೆ ಬದ್ರಿ. ರತ್ನಿ ಪುಟ್ಟ, ಅವನ ಗದರುವಿಕೆಗೆ ನೀನು ಭಯಪಡಬೇಡ, ಏನಾಯಿತು ಹೇಳು, ನಾನಿದ್ದೀನಿ ಎಂದು ಹೇಳುತ್ತಾನೆ ಸಿದ್ಧಾರ್ಥ್. ಅಷ್ಟೇ ಸಾಕಿತ್ತು ನಮ್ಮ ರತ್ನಿಗೆ. ಬದ್ರಿ ಕಣ್ಣೋಟದಲ್ಲಿ ಬೇಡ ಬೇಡ ಎಂದು ಹೇಳಿದರೂ ಅದಕ್ಕೆ ತಲೆ ಕೆಡಿಸಿಕೊಳ್ಳದೆ ನಿನ್ನೆ ರಾತ್ರಿ ತಾನು ಬದ್ರಿಯ ರೂಮಿಗೆ ಹಾಲು ತೆಗೆದುಕೊಂಡು ಹೋಗಿದ್ದ ಕ್ಷಣದಿಂದಲೂ ಶುರು ಮಾಡಿ ಬದ್ರಿ ಕಾಡಿಸಿದ್ದು, ಅದಕ್ಕೆ ಅವಳು ಕೋಪದಿಂದ ಕಚ್ಚಿದ್ದು, ಬೆಳಿಗ್ಗೆ ಅವನ ಸ್ನೇಹಿತನ ಬಳಿ ನಡೆದ ಮಾತುಕತೆ, ನಂತರ ಮನೆಯಲ್ಲಿ ಕಮಲಮ್ಮ ರತ್ನಿಗೆ ಬೈದಿದ್ದು, ಬದ್ರಿ ಕೂಡ ರತ್ನಿಗೆ ಬೈದಿದ್ದು, ಆಮೇಲೆ ಅವನೇ ಬಂದು ಸಮಾಧಾನ ಮಾಡಿದ್ದು, ನಂತರ ಅವನಿಗೆ ಕಲೆ ಕಾಣದ ರೀತಿ ಮೇಕಪ್ ಮಾಡಿದ್ದು ಎಲ್ಲವನ್ನು ಎಲ್ಲರ ಮುಂದೆ ಒದರುತ್ತಾಳೆ. ಮೇಕಪ್ ಮಾಡಿದ ವಿಚಾರವನ್ನು ಮಾತ್ರ ತುಂಬ ಖುಷಿಯಿಂದ ಹೇಳುತ್ತಾಳೆ ರತ್ನಿ. ರತ್ನಿಯ ಮಾತನ್ನು ಕೇಳಿಸಿಕೊಂಡ ಎಲ್ಲರೂ ಸುಮ್ಮನೆ ಕುಳಿತುಬಿಟ್ಟರು. ಅವರ ಮುಖದಲ್ಲಿ ಯಾವ ಬದಲಾವಣೆಯೂ ಇಲ್ಲ. ಬದ್ರಿ ಮಾತ್ರ ಇಂಗು ತಿಂದ ಮಂಗನಂತೆ ತಲೆ ಮೇಲೆ ಕೈ ಹೊತ್ತು ಕುಳಿತುಬಿಟ್ಟಿದ್ದಾನೆ. ಇನ್ನು ಈ ನಾಲ್ಕು ಜನರು ಇನ್ನೂ ಎಷ್ಟು ಹೊತ್ತು ಅಂತ ತಮ್ಮ ನಗುವನ್ನು ಒಳಗೆ ಮುಚ್ಚಿಡಲು ಆಗುತ್ತದೆ? ಒಂದು ಎರಡು ನಿಮಿಷ ಸುಮ್ಮನಿದ್ದವರು ಇನ್ನು ನಮ್ಮಿಂದ ತಡೆಯುವುದಕ್ಕೆ ಆಗುವುದಿಲ್ಲ ಎನ್ನುವ ರೀತಿ ನಾಲ್ಕೂ ಜನರು ಜೋರಾಗಿ ನಗವಾಡಲು ಶುರು ಮಾಡಿದರು. ನಕ್ಕು ಸುಸ್ತಾದ ಸಿದ್ಧಾರ್ಥ್, ಬದ್ರಿ ಇದು ನಿನಗೆ ಬೇಕಿತ್ತಾ? ಸುಮ್ಮನೆ ನಿನ್ನ ಕೈಯಾರೆ ನಿನ್ನ ಫಸ್ಟ್ ನೈಟ್ ಹಾಳು ಮಾಡಿಕೊಂಡಲ್ಲ ಎಂದು ಹೇಳಿದರೆ ರಮೇಶ್, ಬದ್ರಿ ರತ್ನಿ ಪುಟ್ಟಳ ಬುದ್ಧಿ ಗೊತ್ತಿದ್ದು ಅವಳನ್ನು ಕಾಡಿಸಲು ಹೋಗಿದ್ದೀಯಲ್ಲ, ನಿನಗೆ ಏನು ಹೇಳಬೇಕು ಎನ್ನುತ್ತಾನೆ. ಸಿದ್ಧಾರ್ಥ್ ಮತ್ತೆ ಬದ್ರಿಯನ್ನು ನೋಡುತ್ತಾ, ರತ್ನಿ ಪುಟ್ಟ, ಬದ್ರಿಗಂತೂ ನೀನು ತುಂಬಾನೇ ಚೆನ್ನಾಗಿ ಮೇಕಪ್ ಮಾಡಿದ್ದೀಯಾ ಎಂದು ಬೇಕೆಂದೇ ಬದ್ರಿಯ ಕಾಲೆಳೆಯುತ್ತಾನೆ. ರತ್ನಿ ಅಷ್ಟಕ್ಕೆ ಖುಷಿಯಾಗಿಬಿಟ್ಟಳು. ಮತ್ತೆ ನಾನು ಅಂದ್ರೆ ಕಡಿಮೆಯಾ ಎನ್ನುತ್ತಾಳೆ. ಬದ್ರಿ ರತ್ನಿಯನ್ನು ಕೋಪದಿಂದ ನೋಡುತ್ತಾ, ಅದಕ್ಕೆ ಕಣೇ ನಾನು ಬೆಳಿಗ್ಗೆ ಹೇಳಿದ್ದು ನಿನ್ನಂಥ ಚೈಲ್ಡ್ ಅನ್ನು ಮದುವೆಯಾಗಬಾರದಾಗಿತ್ತು ಅಂತ. ನನ್ನ ಮಾನ ಮರ್ಯಾದೆಯನ್ನು ಕಳೆದೆಯಲ್ಲೇ ಪಾಪಿ, ಸ್ವಲ್ಪವೂ ನಾಚಿಕೆ ಅನ್ನುವುದೇ ಇಲ್ಲ ನಿನಗೆ ಎಂದು ಹೇಳುತ್ತಾನೆ ಬದ್ರಿ.
ಏ ಬದ್ರಿ, ಇದರಲ್ಲಿ ನಾಚಿಕೆ ಪಡುವಂತಹ ವಿಷಯವೇನು ಇದೆ? ಅಣ್ಣ ಏನಾಯಿತು ಅಂತ ಕೇಳಿದ, ನಾನು ಹೇಳಿದೆ ಅಷ್ಟೇ ಎಂದು ಹೇಳಿದ ರತ್ನಿ ಸಿದ್ಧಾರ್ಥ್ ಕಡೆ ತಿರುಗಿ, ಅಣ್ಣ ಈ ಬದ್ರಿ ಬೆಳಗ್ಗೆನೂ ಕೂಡ ಇದೇ ರೀತಿ ನಿನ್ನನ್ನು ಮದುವೆಯಾಗಿ ತಪ್ಪು ಮಾಡಿದೆ ಎಂದು ಹೇಳಿದೆ ಗೊತ್ತಾ ಎಂದು ಮುಖ ಊದಿಸಿಕೊಂಡು ಹೇಳುತ್ತಾಳೆ ರತ್ನಿ. ರತ್ನಿಯ ಮಾತಿಗೆ ಬದ್ರಿ ಎಲ್ಲ ನನ್ನ ಕರ್ಮ ಎಂದು ಸುಮ್ಮನೆ ಕೂರುತ್ತಾನೆ. ಸಿದ್ಧಾರ್ಥ್ ಮಾತ್ರ, ನಿನಗೆ ಹಾಗೆ ಹೇಳಿದನ ಪುಟ್ಟ, ನಿನ್ನನ್ನು ಮದುವೆಯಾಗಲು ಅವನು ಪುಣ್ಯ ಮಾಡಿದ್ದಾನೆ, ನೀನು ಅವನ ಮಾತಿಗೆ ಏನೂ ಬೇಜಾರಾಗಬೇಡ ಎನ್ನುತ್ತಾನೆ ಸಿದ್ಧಾರ್ಥ್. ಹೌದು ಹೌದು, ನನ್ನಂಥ ಭಾಗ್ಯವಂತ ಯಾರೂ ಇಲ್ಲ, ನಿನ್ನ ತಂಗಿಯನ್ನು ಮದುವೆಯಾಗಲು ನಾನು ತುಂಬ ಪುಣ್ಯ ಮಾಡಿದ್ದೇನೆ ಎಂದು ಮುಖ ಸಿಂಡರಿಸಿ ಹೇಳುತ್ತಾನೆ ಬದ್ರಿ. ಅವನ ಮಾತಿಗೆ ರಮೇಶ್, ಬದ್ರಿ ಅವಳಿನ್ನೂ ಚಿಕ್ಕವಳು, ಸರಿಯಾಗಿ ಏನೂ ಗೊತ್ತಾಗುವುದಿಲ್ಲ, ಹೇಳಿಕೊಟ್ಟರೆ ಕಲಿಯುತ್ತಾಳೆ, ನೀನು ಬೇಜಾರು ಮಾಡಿಕೊಳ್ಳಬೇಡ ಎನ್ನುತ್ತಾನೆ. ಮೊದಲೇ ಅವಳು ಚೈಲ್ಡ್ ಚಪಾತಿ ಥರ ಆಡುತ್ತಿದ್ದಳು, ಈಗ ನಿಮ್ಮಿಬ್ಬರ ಮುದ್ದು ಹೆಚ್ಚಾಗಿ ಅವಳು ಇನ್ನೂ ಹೆಚ್ಚಿಕೊಂಡಿದ್ದಾಳೆ ಎನ್ನುತ್ತಾನೆ ಬದ್ರಿ.
ಸಿದ್ಧಾರ್ಥ್, ಬದ್ರಿ, ರಮೇಶ್ ಮಾತನಾಡುತ್ತಿರುವಾಗಲೇ ಅಂಜಲಿ ರತ್ನಿಯ ಬಳಿ, ರತ್ನಿ, ಈ ರೀತಿ ರೂಮಿನಲ್ಲಿ ಗಂಡ ಹೆಂಡತಿಯರ ಮಧ್ಯೆ ನಡೆದ ವಿಚಾರವನ್ನು ಯಾರ ಬಳಿಯಲ್ಲೂ ಕೂಡ ಹೇಳಬಾರದು. ನೀನು ಹೇಳಿದ್ದಕ್ಕೆ ಬದ್ರಿ ಮಾವನಿಗೆ ಕೋಪ ಬಂದಿದೆ. ಇನ್ನು ಮುಂದೆ ಈ ರೀತಿ ನಿಮ್ಮಿಬ್ಬರ ಮಧ್ಯೆ ನಡೆಯುವ ಮಾತುಕತೆ ವಿಷಯವನ್ನು ಯಾರ ಬಳಿಯೂ ಹೇಳಬೇಡ ಆಯ್ತಾ ಎಂದು ಅಂಜಲಿ ರತ್ನಿಗೆ ಬುದ್ಧಿ ಹೇಳುತ್ತಿರುತ್ತಾಳೆ.
ಅವಳ ಮಾತನ್ನು ಕೇಳಿಸಿಕೊಂಡ ಸಿದ್ಧಾರ್ಥ್, ನಮ್ಮುಡುಗಿ ಆಗಲೇ ರತ್ನಿ ಪುಟ್ಟನಿಗೆ ಪಾಠ ಮಾಡಲು ಶುರು ಮಾಡಿಬಿಟ್ಟಿದ್ದಾರೆ ಎಂದು ಮನದಲ್ಲೇ ನಗುತ್ತಾನೆ. ಬದ್ರಿ, ರತ್ನಿ ಮುಖ ಊದಿಸಿಕೊಂಡು ಕೂತಿರುತ್ತಾರೆ. ಅಲ್ಲಿಯ ಬಿಗಿ ವಾತಾವರಣವನ್ನು ಸರಿಪಡಿಸಲು ಸಿದ್ಧಾರ್ಥ್ ಮಾತು ಶುರು ಮಾಡುತ್ತಾನೆ. ನೋಡಿ, ನಾನು ಅಲ್ಲಿಂದ ಇಲ್ಲಿಗೆ ಬಂದಿರುವುದು ಈ ರೀತಿ ಮುಖ ಊದಿಸಿಕೊಂಡು ಕೂತಿರುವ ನಿಮ್ಮ ಮುಖಗಳನ್ನು ನೋಡಲು ಅಲ್ಲ. ಈಗಲೇ ಎಲ್ಲರೂ ಲಗೇಜ್ ಪ್ಯಾಕ್ ಮಾಡಿಕೊಳ್ಳಿ. 2-3 ದಿನ ಹೊರಗೆ ಸುತ್ತಾಡಿ ಬರೋಣ. ನಾನು ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೇನೆ ಎನ್ನುತ್ತಾನೆ ಸಿದ್ಧಾರ್ಥ್. ರತ್ನಿ ಚಿಕ್ಕ ಮಕ್ಕಳ ಹಾಗೆ ಕುಣಿದುಕೊಂಡು ಸಿದ್ಧಾರ್ಥ್ ಬಳಿ ಬಂದು, ಏನು ಹೊರಗೆ ಸುತ್ತಾಡುವುದಕ್ಕೆ ಹೋಗುತ್ತಿದ್ದೀವಾ, ಎಲ್ಲಿಗೆ ಅಣ್ಣ ಎಂದು ಕೇಳುತ್ತಾಳೆ. ಮಡಿಕೇರಿ ಸುತ್ತಮುತ್ತ ಇರುವ ಪ್ಲೇಸ್ ನೋಡಿಕೊಂಡು ಬರೋಣ ಪುಟ್ಟ, ನಂತರ ಎಲ್ಲರೂ ಬೆಂಗಳೂರಿಗೆ ಹೋಗೋಣ ಎನ್ನುತ್ತಾನೆ ಸಿದ್ಧಾರ್ಥ್. ರತ್ನಿ ಬದ್ರಿಯ ಬಳಿ ಹೋಗಿ, ಬದ್ರಿ ನಿನಗೆ ಯಾವ ಬಟ್ಟೆ ತೆಗೆದುಕೊಳ್ಳಬೇಕು ಹೇಳು, ಬೇಗ ಬ್ಯಾಗ್ ಪ್ಯಾಕ್ ಮಾಡುತ್ತೇನೆ ಎನ್ನುತ್ತಾಳೆ. ಅವಳಿಗೆ ಅವಳ ಮುನಿಸು ಆಗಲೇ ಮರೆತೇ ಹೋಯಿತು. ನಾನು ಬರಲ್ಲ ಕಣೆ, ನೀನು ನಿನ್ನ ಅಣ್ಣಂದಿರ ಜೊತೆನೇ ಹೋಗು ಎನ್ನುತ್ತಾನೆ ಬದ್ರಿ. ಅವನಿಗೆ ಇನ್ನೂ ರತ್ನಿಯ ಮೇಲೆ ಮುನಿಸು ಹೋಗಿಲ್ಲ. ಹೇ ಬದ್ರಿ, ಎಲ್ಲರೂ ಜೋಡಿ ಜೋಡಿ ಹೋಗುತ್ತಿರುವಾಗ ನಾನು ಮಾತ್ರ ಒಬ್ಬಳು ಹೇಗೆ ಹೋಗಲಿ? ನೀನು ನನ್ನ ಗಂಡ, ನಾನು ನೀನು ಜೊತೆಯಾಗೇ ಹೋಗಬೇಕು ಎನ್ನುತ್ತಾಳೆ ರತ್ನಿ. ನಾನು ಬರಲ್ಲ ಕಣೆ, ನಾನು ಹೇಳಬೇಡ ಎಂದು ಎಷ್ಟೇ ಸನ್ನೆ ಮಾಡಿದರೂ ನಿನ್ನ ಅಣ್ಣ ಕೇಳಿದ ಎಂದು ಎಲ್ಲವನ್ನೂ ಹೇಳಿಬಿಟ್ಟೆಯಲ್ಲ, ಈಗ ನಿನ್ನ ಅಣ್ಣನ ಜೊತೆಯಲ್ಲಿಯೇ ಹೋಗು, ನಾನು ನಿನ್ನ ಜೊತೆ ಬರುವುದಿಲ್ಲ ಎನ್ನುತ್ತಾನೆ ಬದ್ರಿ. ರತ್ನಿ ಮುಖ ಊದಿಸಿಕೊಂಡು ಸಿದ್ಧಾರ್ಥ್ ಮುಖವನ್ನು ನೋಡುತ್ತಾಳೆ. ಸಿದ್ಧಾರ್ಥ್ ರತ್ನಿಯ ಕೆನ್ನೆಯನ್ನು ಹಿಂಡಿ, ರತ್ನಿ ಪುಟ್ಟ, ನಿನ್ನ ಗಂಡನಿಗೆ ನಿನ್ನ ಮೇಲೆ ಕೋಪ ಬಂದಿದೆ, ಪ್ರೀತಿಯಿಂದ ಮಾತನಾಡಿಸಿ ಕರಿ, ಬರುತ್ತಾನೆ ಎನ್ನುತ್ತಾನೆ ಸಿದ್ಧಾರ್ಥ್. ರತ್ನಿ ಸರಿ ಎಂದು ಬದ್ರಿ ಹತ್ತಿರ ಹೋಗಿ, ಬದ್ರಿ ನೀನು ನನ್ನ ಮುದ್ದು ಅಲ್ಲವಾ, ಇನ್ನು ಮೇಲೆ ನಾನು ನಿನ್ನ ಮಾತೆಲ್ಲವನ್ನೂ ಕೇಳುತ್ತೇನೆ. ನೀನು ಏನು ಹೇಳಬೇಡ ಎನ್ನುತ್ತೀಯೋ ಅದನ್ನು ಯಾರಿಗೂ ಹೇಳುವುದಿಲ್ಲ. ಏನು ಮಾಡಬೇಡ ಅನ್ನುತ್ತೀಯೋ ಅದನ್ನು ಮಾಡುವುದಿಲ್ಲ. ಈಗ ನಾವು ಕೂಡ ಅವರ ಜೊತೆ ಹೊರಗೆ ಸುತ್ತಾಡಿ ಬರೋಣ ಎನ್ನುತ್ತಾಳೆ ರತ್ನಿ. ರತ್ನಿಯ ಮಾತಿಗೆ ಬದ್ರಿ ಏನೂ ಹೇಳದೆ ಸುಮ್ಮನೆ ನಿಂತಿದ್ದ.
ಆಹಾ ಮಳ್ಳಿ, ಮಾನ ಮರ್ಯಾದೆ ಎಲ್ಲವನ್ನೂ ಕಳೆದು ಈಗ ಮುದ್ದು ಎನ್ನುತ್ತಾಳೆ. ಇನ್ನು ಏನೇನು ಮಾತನಾಡಿ ನನ್ನ ಮನವೊಲಿಸುವಳೋ ನೋಡೋಣ ಎಂದುಕೊಳ್ಳುತ್ತಾನೆ ಬದ್ರಿ. ಆಗ ಸಿದ್ಧಾರ್ಥ್, ಪುಟ್ಟ, ಬದ್ರಿಯ ಕೋಪ ಇನ್ನೂ ಹೋಗಿಲ್ಲ, ನೀನು ಇನ್ನೂ ಪ್ರೀತಿಯಿಂದ ಮಾತನಾಡಿಸು. ನಿನ್ನ ಪ್ರೀತಿಯ ಮಾತು ಕೇಳುತ್ತಿದ್ದಂತೆ ಅವನ ಕೋಪ ಪೂರ್ತಿ ಕರಗಿ ಹೋಗಬೇಕು ಎನ್ನುತ್ತಾನೆ. ರತ್ನಿಗೆ ಏನು ಮಾಡಿದರೆ ಇವನ ಕೋಪ ಹೋಗುತ್ತದೆ ಎಂದು ಎರಡು ನಿಮಿಷ ಯೋಚನೆ ಮಾಡಿ ನಂತರ ಏನೋ ಹೊಳೆದಂತೆ, ಬದ್ರಿ ಕೆಳಗೆ ಬಾಗು, ನಿನಗೆ ಏನೋ ಹೇಳಬೇಕು ಎನ್ನುತ್ತಾಳೆ. ಏನು ಹೇಳಬೇಕು ಹೇಳು ಎನ್ನುತ್ತಾನೆ ಬದ್ರಿ. ಏ ಬದ್ರಿ, ಎಲ್ಲರ ಮುಂದೆ ಹೇಳುವುದಕ್ಕೆ ಆಗುವುದಿಲ್ಲ, ನಿನ್ನ ಕಿವಿಯಲ್ಲಿ ಹೇಳುತ್ತೇನೆ, ಕೆಳಗೆ ಬಾಗು ಎನ್ನುತ್ತಾಳೆ ರತ್ನಿ. ಈಗ ಗುಟ್ಟಾಗಿ ನನ್ನ ಕಿವಿಯಲ್ಲಿ ಹೇಳುವ ವಿಚಾರ ಏನಿದೆ ನಿನಗೆ? ಆಗಲೇ ಎಲ್ಲವನ್ನೂ ಹೇಳಿ ಎಲ್ಲರ ಮುಂದೆ ನನ್ನ ಮಾನ ಮರ್ಯಾದೆ ಕಳೆದಿದ್ದೀಯ, ಇನ್ನೇನು ಉಳಿಸಿದ್ದೀಯ ಅದೇನು ಹೇಳು ಎನ್ನುತ್ತಾನೆ ಬದ್ರಿ. ಅದು ಅದು ಬದ್ರಿ ಅದೇನೆಂದರೆ ಎಂದು ರಾಗ ಎಳೆಯುತ್ತಿರುತ್ತಾಳೆ ರತ್ನಿ. ಏನೇ ರಾಗ ಎಳೆಯುತ್ತಿದ್ದೀಯಾ, ಹೇಳು ಅದೇನು ಎನ್ನುತ್ತಾನೆ ಬದ್ರಿ. ಅದು ನೆನ್ನೆ ನಮ್ಮಿಬ್ಬರ ಫಸ್ಟ್ ನೈಟ್ ಹಾಳಾಯಿತು ಅಲ್ಲವಾ, ಅದಕ್ಕೆ ನಾವಿಬ್ಬರೂ ಮಡಿಕೇರಿಯಲ್ಲಿ ಫಸ್ಟ್ ನೈಟ್ ಮಾಡಿಕೊಳ್ಳೋಣ ಎನ್ನುತ್ತಾಳೆ ರತ್ನಿ. ರತ್ನಿಯ ಮಾತಿಗೆ ಬದ್ರಿ ತನ್ನ ಕಣ್ಣುಗಳನ್ನು ಅರಳಿಸಿ ರತ್ನಿಯನ್ನು ನೋಡಿದರೆ. ರಮೇಶ್, ಚಂಚಲ ಮತ್ತು ಅಂಜಲಿಗೆ ರತ್ನಿಯ ಮಾತಿಗೆ ತಲೆ ಚಚ್ಚಿಕೊಳ್ಳುವಂತಾಯಿತು. ಸಿದ್ಧಾರ್ಥ್ಗೆ ರತ್ನಿಯ ಪ್ರೀತಿಯ ಮಾತು ಕೇಳಿ ಪೆಚ್ಚು ಮೊರೆ ಹಾಕಿದ. ಪದೇ ಪದೇ ರತ್ನಿಯ ಫಿಲ್ಟರ್ ಇಲ್ಲದ ಮಾತುಗಳಿಂದ ಬದ್ರಿ ಮುಜುಗರಕ್ಕೆ ಒಳಗಾಗುತ್ತಿದ್ದ. ಬದ್ರಿಯ ಅವಸ್ಥೆ ಕಂಡು ಎಲ್ಲರಿಗೂ ಅವನ ಮೇಲೆ ಪಾಪ ಅನ್ನಿಸಿತು. ಬದ್ರಿ ರತ್ನಿಯನ್ನು ಕೋಪದಿಂದ ನೋಡುತ್ತಾ, ಹಾಳಾದವಳೇ, ಎಲ್ಲರ ಮುಂದೆ ಏನು ಮಾತನಾಡಬೇಕು ಏನು ಮಾತನಾಡಬಾರದು ಎಂದು ಗೊತ್ತಾಗುವುದಿಲ್ಲವಾ ಎಂದು ಗದರುತ್ತಾನೆ. ಏ ಹೋಗೋ ಬದ್ರಿ, ಎಲ್ಲದಕ್ಕೂ ಬೈತೀಯ ನೀನು. ಗುಟ್ಟಾಗಿ ಕಿವಿಯಲ್ಲಿ ಹೇಳುತ್ತೇನೆ ಬಾಗು ಎಂದರೂ ಬಾಗದೆ ಏನೂ ಬೇಕಾಗಿಲ್ಲ ಎಲ್ಲರ ಮುಂದೆ ಹೇಳು ಎಂದು ನೀನೇ ತಾನೇ ಹೇಳಿದ್ದು, ಅದಕ್ಕೆ ಹೇಳಿದೆ ಎನ್ನುತ್ತಾಳೆ ರತ್ನಿ. ಹಾಳಾದೋಳೆ, ಏನಾರ ಮಾಡಿಕೊ, ನಿನಗೆ ಬುದ್ಧಿ ಹೇಳುವುದಕ್ಕೆ ನನಗೆ ಆಗುವುದಿಲ್ಲ ಎಂದು ರತ್ನಿಗೆ ಗದರಿದ ಬದ್ರಿ ಮನೆಯ ಕಡೆಗೆ ಹೆಜ್ಜೆ ಹಾಕುತ್ತಾನೆ. ಅವನಿಗೆ ಎಲ್ಲರ ಮುಂದೆ ನಿಲ್ಲಲು ಮುಜುಗರವಾಗುತ್ತಿತ್ತು. ಮನೆಯ ಕಡೆ ಹೋಗುತ್ತಿದ್ದ ಬದ್ರಿಯ ಮುಖದಲ್ಲಿ ನಗು ಮೂಡಿತ್ತು ತನ್ನವಳ ಮಾತಿನಿಂದ. ಬದ್ರಿ ಹೋಗುವುದನ್ನೇ ನೋಡುತ್ತಾ ಸುಮ್ಮನೆ ನಿಂತಿದ್ದರು ಎಲ್ಲರೂ. ರತ್ನಿ ಸಿದ್ಧಾರ್ಥ್ ಬಳಿ ಬಂದು, ಸಿದ್ದು ಅಣ್ಣ, ಬದ್ರಿ ಕೋಪ ಮಾಡಿಕೊಂಡು ಹೋದ. ನೀನೇ ತಾನೇ ಹೇಳಿದ್ದು ಪ್ರೀತಿಯಿಂದ ಮಾತನಾಡಿಸು ಅವನ ಕೋಪ ಕರಗುತ್ತದೆ ಎಂದು. ಹಾಗೆ ಮಾತನಾಡಿದ್ದಕ್ಕೆ ಅವನಿಗೆ ಇನ್ನೂ ಹೆಚ್ಚು ಕೋಪ ಬಂದು ನನಗೆ ಗದರಿ ಮನೆಗೆ ಹೋದ ಎನ್ನುತ್ತಾಳೆ ರತ್ನಿ. ರತ್ನಿಯ ಮಾತಿಗೆ ಸಿದ್ಧಾರ್ಥ್ಗೆ ಏನು ಹೇಳಬೇಕು ಎಂದು ಗೊತ್ತಾಗಲಿಲ್ಲ. ತನ್ನ 32 ಹಲ್ಲುಗಳನ್ನು ಬಿಡುತ್ತಾ ಅಂಜಲಿ, ರಮೇಶ್, ಚಂಚಲಳನ್ನು ನೋಡುತ್ತಾನೆ. ಅವರು ಸಿದ್ಧಾರ್ಥ್ನನ್ನೇ ಗುರಾಯಿಸುತ್ತಾ ಇರುತ್ತಾರೆ.
ಅಷ್ಟರಲ್ಲೇ ಮತ್ತೆ ರತ್ನಿ ಅಣ್ಣ, ನಾನು ಮಾತನಾಡುತ್ತಿದ್ದೇನೆ ನೀನು ಸುಮ್ಮನೆ ನಿಂತಿದ್ದೀಯಲ್ಲ, ಬದ್ರಿ ಕೋಪ ಮಾಡಿಕೊಂಡು ಹೋಗಿರುವುದನ್ನು ನೋಡಿದರೆ ಅವನು ಹೊರಗೆ ಬರಲು ಒಪ್ಪುವುದಿಲ್ಲವೇನೋ, ಈಗ ಏನು ಮಾಡುವುದು ಹೇಳು ಎನ್ನುತ್ತಾಳೆ ರತ್ನಿ. ಪುಟ್ಟ, ನೀನೇನು ಬೇಜಾರು ಮಾಡಿಕೊಳ್ಳಬೇಡ, ಅವನು ಬರಲಿಲ್ಲವೆಂದರೆ ಅವನ ಕೈಕಾಲು ಕಟ್ಟಿ ಹೊತ್ತಿಕೊಂಡು ಹೋದರೆ ಆಯಿತು ಎನ್ನುತ್ತಾನೆ ಸಿದ್ಧಾರ್ಥ್. ಆಗ ರತ್ನಿ ಹೌದು, ಅವನಿಗೆ ಹಾಗೆ ಮಾಡಿದರೆ ಸರಿ, ನಾನು ಪ್ರೀತಿಯಿಂದ ಮಾತನಾಡಿಸಿದರೂ ಕೋಪ ಮಾಡಿಕೊಂಡು ನನಗೆ ಗದರಿ ಹೋಗುತ್ತಾನೆ ಎನ್ನುತ್ತಾಳೆ ರತ್ನಿ. ಅಂಜಲಿ ರತ್ನಿ ಬಳಿ ಬಂದು ನೀನು ನಿನ್ನ ಪ್ರೀತಿಯ ಮಾತುಗಳು ಎರಡೂ ಕೂಡ ನಿನಗೆ ಮತ್ತು ನಿನ್ನ ಅಣ್ಣನಿಗೆ ಮಾತ್ರ ಇಷ್ಟವಾಗಬೇಕು ಅಷ್ಟೇ ಎನ್ನುತ್ತಾಳೆ ಅಂಜಲಿ. ರತ್ನಿ ಪುಟ್ಟ, ನೀನೇನು ಯೋಚನೆ ಮಾಡಬೇಡ, ಬದ್ರಿಗೆ ನಿನ್ನ ಮೇಲೆ ಕೋಪ ಬಂದಿರುವುದಿಲ್ಲ, ಸುಮ್ಮನೆ ಸ್ವಲ್ಪ ಮುನಿಸಿಕೊಂಡಿದ್ದಾನೆ ಅಷ್ಟೇ. ಈಗ ಹೋಗಿ ಅವನನ್ನು ಸಮಾಧಾನದಿಂದ ಮಾತನಾಡಿಸು, ಅವನೇ ಸರಿ ಹೋಗುತ್ತಾನೆ. ನಾವು ಅಂಜಲಿ ಮನೆಗೆ ಹೋಗಿದ್ದು ಅಪ್ಪ ಅಮ್ಮನನ್ನು ಮಾತನಾಡಿಸಿಕೊಂಡು ಮಧ್ಯಾಹ್ನಕ್ಕೆ ತಯಾರಾಗಿ ಬರುತ್ತೇವೆ, ಎಲ್ಲರೂ ಹೊರಗೆ ಹೋಗೋಣ ಎನ್ನುತ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಮಾತಿಗೆ ರತ್ನಿ ಆಯಿತು ಎಂದು ತಲೆ ಆಡಿಸುತ್ತಾಳೆ. ನಂತರ ರತ್ನಿಯ ಬಳಿ ಬಂದ ಚಂಚಲ ಅವಳ ಕಿವಿಯ ಬಳಿ ರತ್ನಿ, ಮುತ್ತು ಕೊಟ್ಟು ಮುದ್ದು ಮಾಡಿ ಅವನ ಕೋಪವನ್ನು ಕರಗಿಸು ಎಂದು ಹೇಳುತ್ತಿರುತ್ತಾಳೆ. ಆಗ ಅವಳ ತಲೆಗೆ ಮುಟಕಿದ ರಮೇಶ್ ಅವಳಿಗೆ ಏನೇನೋ ಹೇಳಿಕೊಟ್ಟು ಹಾಳು ಮಾಡಬೇಡ, ನಡಿ ಮನೆಗೆ ಹೋಗೋಣ. ರತ್ನಿ ಪುಟ್ಟ, ನಿನ್ನ ಮೇಲೆ ಬದ್ರಿ ಮುನಿಸು ಸ್ವಲ್ಪ ಹೊತ್ತು ಅಷ್ಟೇ, ಅವನೇ ಸರಿ ಹೋಗುತ್ತಾನೆ, ಚಿಂತೆ ಮಾಡಬೇಡ ಎಂದು ಹೇಳಿ ನಾವು ಮನೆಗೆ ಹೋಗಿ ಬರುತ್ತೇವೆ ಎಂದು ರಮೇಶ್ ಕೂಡ ಅಲ್ಲಿಂದ ಚಂಚಲರನ್ನು ಕರೆದುಕೊಂಡು ಹೋಗುತ್ತಾನೆ. ಉಳಿದಿದ್ದ ಅಂಜಲಿ ರತ್ನಿಯ ಕೆನ್ನೆಯನ್ನು ಹಿಂಡಿ ಮುದ್ದು ಕಣೆ ನೀನು, ಎಲ್ಲಿ ಏನು ಮಾತನಾಡಬೇಕು ಎಂದು ಗೊತ್ತಾಗುವುದೇ ಇಲ್ಲ. ಚಿಂತಿಸಬೇಡ, ಮಾವ ಬರಲು ಒಪ್ಪದಿದ್ದರೆ ನಾನು ಕಮಲಾ ಅತ್ತೆಗೆ ಹೇಳುತ್ತೇನೆ, ಅವರೇ ಒಪ್ಪಿಸುತ್ತಾರೆ, ನೀನು ಹೋಗಿ ಬ್ಯಾಗ್ ಪ್ಯಾಕ್ ಮಾಡಿಕೊ ಎನ್ನುತ್ತಾಳೆ. ರತ್ನಿ ಆಯಿತು ಎಂದು ತಲೆ ಆಡಿಸುತ್ತಾಳೆ. ಅಂಜಲಿ ಹೋದ ನಂತರ ರತ್ನಿ ಕೂಡ ಮನೆಗೆ ಹೋಗುತ್ತಾಳೆ.
ಮನೆಗೆ ಬಂದ ರತ್ನಿ ಕೋಣೆಯಲ್ಲಿ ಮಲಗಿರುವ ಬದ್ರಿಯನ್ನು ನೋಡಿ ಮೆಲ್ಲ ಹೆಜ್ಜೆ ಇಟ್ಟು ಅವನ ಬಳಿ ಬಂದು ಬದ್ರಿ ಎಂದು ರಾಗ ಎಳೆದು ಕೂಗುತ್ತಾಳೆ. ಎಚ್ಚರವಿದ್ದ ಬದ್ರಿ ರತ್ನಿ ಕೋಣೆ ಒಳಗೆ ಬಂದಿದ್ದು ಗೊತ್ತಾಗಿ ಅವಳು ಕೂಗಿದ ತಕ್ಷಣ ಮುಖ ತಿರುಗಿಸಿ ಆ ಕಡೆ ತಿರುಗಿ ಮಲಗುತ್ತಾನೆ.
ರತ್ನಿ ಬದ್ರಿಯ ಬಳಿ ಬಂದು ಬಾಗಿ ಅವನ ಕೆನ್ನೆಗೆ ಮುತ್ತು ನೀಡಿ ಬದ್ರಿ ಎಂದು ಮತ್ತೆ ರಾಗ ಎಳೆದು ಕೂಗುತ್ತಾಳೆ. ಆಗಲೂ ಕೂಡ ಬದ್ರಿ ಏನು ಮಾತನಾಡದೆ ಮುಖದ ತುಂಬಾ ಬೆಡ್ಶೀಟ್ ಹೊದ್ದು ಮಲಗುತ್ತಾನೆ. ಏ ಬದ್ರಿ ಮಾತಾಡೋ ಪ್ಲೀಸ್, ನನಗೆ ತುಂಬಾ ಬೇಜಾರಾಗುತ್ತಿದೆ ನೀನು ಈ ರೀತಿ ನನ್ನ ಜೊತೆ ಮಾತನಾಡದೆ ಇದ್ದರೆ ಎನ್ನುತ್ತಾಳೆ ರತ್ನಿ. ಆಗಲೂ ಬದ್ರಿ ಏನು ಮಾತನಾಡದೆ ಸುಮ್ಮನೆ ಮಲಗಿದ್ದನ್ನು ನೋಡಿದ ರತ್ನಿ. ನೋಡು ಬದ್ರಿ, ನನ್ನ ಜೊತೆ ಮಾತನಾಡಿದರೆ ಸರಿ, ಇಲ್ಲದಿದ್ದರೆ ಈ ಫ್ಯಾನಿಗೆ ನೇಣು ಹಾಕಿಕೊಂಡು ಸತ್ತು ಹೋಗುತ್ತೇನೆ ಅಷ್ಟೇ ಎನ್ನುತ್ತಾಳೆ ರತ್ನಿ. ರತ್ನಿಯ ಮಾತಿಗೆ ಮಲಗಿದ್ದ ಬದ್ರಿ ಸಡನ್ ಆಗಿ ಎದ್ದು ಕೂತು ರತ್ನಿಯನ್ನು ಕೋಪದಿಂದ ನೋಡುತ್ತಾ ಏನಂದೆ ಇನ್ನೊಂದು ಸಾರಿ ಹೇಳು, ಇನ್ನೊಂದು ಸಾರಿ ನಿನ್ನ ಬಾಯಲ್ಲಿ ಸಾಯುವ ಮಾತು ಬಂದರೆ ನಾನೇ ನಿನ್ನನ್ನು ಸಾಯಿಸಿ ಬಿಡುತ್ತೇನೆ ಅಷ್ಟೇ ಎಂದು ಹೇಳಿ ಅವಳ ಕುತ್ತಿಗೆಗೆ ಕೈ ಹಾಕುತ್ತಾನೆ ಬದ್ರಿ. ಕಥೆ ಮುಂದುವರಿಯುತ್ತದೆ.